ನಾನು ಈ COCOMAX ಪಾರ್ಸೆಲ್ ಅನ್ನು ಎಪಿಕೆಎಸ್ನಿಂದ ಖರೀದಿಸಿ ನನ್ನ ಎರಡು ತೆಂಗಿನ ಮರಗಳಿಗೆ ಕೊಟ್ಟೆ. ಒಂದು ಮರಕ್ಕೆ ನೂರು ಮಿಲಿ ಮತ್ತು ಇನ್ನೊಂದು ಮರಕ್ಕೆ ನೂರು ಮಿಲಿ. ನಾನು ಈ COCOMAX ಅನ್ನು ಮರಗಳಿಗೆ ನೀಡಲು ಮಾತ್ರ ಖರೀದಿಸಿದೆ. ಮೊದಲು ಮರಗಳು ಬಹಳಷ್ಟು ಸಣ್ಣ ಸಣ್ಣ ಕಾಯಿಗಳು ಉದುರಿಸುತ್ತಿದ್ದವು, ಆದರೆ ಈಗ ಅದು ನಿಂತಿದೆ. ಈಗ ಕೇವಲ ಒಂದು ಅಥವಾ ಎರಡು ಮಾತ್ರ ಬೀಳುತ್ತವೆ ಅಷ್ಟೇ. ಮೊದಲು ಅದು ಬಹಳಷ್ಟು ಉದುರುತ್ತಿತ್ತು, ಅದಕ್ಕಾಗಿಯೇ ಹೆಚ್ಚು ತೆಂಗಿನಕಾಯಿಗಳು ರೂಪುಗೊಳ್ಳುತ್ತಿರಲಿಲ್ಲ. ಆದರೆ ಈಗ ಮರಗಳು ಚೆನ್ನಾಗಿ ಫಲ ನೀಡುತ್ತಿವೆ. ನನ್ನ ಹೆಸರು ಶಕ್ತಿವೇಲ್. ನಾನು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ರೈಲ್ವೆ ಉದ್ಯೋಗಿಯಾಗಿದ್ದೆ. ನಾನು ಇಲ್ಲಿಗೆ ಸಮಿಸಾಮಪುರಂಗೆ ಬಂದೆ, ಮನೆ ಕಟ್ಟಿದೆ ಮತ್ತು ಐದು ತೆಂಗಿನ ಮರಗಳನ್ನು ಹೊಂದಿದ್ದೆ. ನಂತರ ನಾನು ಮನೆಯನ್ನು ವಿಸ್ತರಿಸಿದಾಗ ನಾನು ಅವುಗಳಲ್ಲಿ ಮೂರು ಕತ್ತರಿಸಬೇಕಾಯಿತು. ಆದ್ದರಿಂದ ಈಗ ಕೇವಲ ಎರಡು ಮರಗಳು ಉಳಿದಿವೆ. ಎಪಿಕೆಎಸ್ನಿಂದ ನನ್ನ ಫೋನ್ನಲ್ಲಿ COCOMAX ಬಗ್ಗೆ ಜಾಹೀರಾತು ಬಂದಿತು. ಅದನ್ನು ನೋಡಿದ ನಂತರ ನಾನು ಅದನ್ನು ಖರೀದಿಸಿ ಕಳೆದ ಎರಡು ತಿಂಗಳಿನಿಂದ ಅದನ್ನು ವಿಭಜಿಸಿ ಎರಡು ಮರಗಳಿಗೆ ನೀಡುತ್ತಿದ್ದೇನೆ. ಮೊದಲು ಮರಗಳು ಬಹಳಷ್ಟು ಸಣ್ಣ ತೆಂಗಿನಕಾಯಿಗಳನ್ನು ಉದುರಿಸುತ್ತಿದ್ದವು, ಆದರೆ ಈಗ ಅದು ಕಡಿಮೆಯಾಗಿದೆ. ಯಾವುದೇ ಸಮಸ್ಯೆ ಇಲ್ಲ, ಎಲ್ಲವೂ ಸರಿಯಾಗಿದೆ. ನಾನು ಈ COCOMAX ಅನ್ನು ಎಪಿಕೆಎಸ್ನಿಂದ ಖರೀದಿಸಿದೆ, ಪ್ರತಿ ಮರಕ್ಕೆ ನೂರು ಮಿಲಿ ನೀಡಿದೆ ಮತ್ತು ನಾನು ಅದನ್ನು ತಿಂಗಳಿಂದ ತಿಂಗಳಿಗೆ ವಿಂಗಡಿಸಿ ನೀಡುತ್ತಿದ್ದೇನೆ. ಮುಂದಿನ ತಿಂಗಳ ಅರ್ಜಿಗಾಗಿ ನಾನು ಮತ್ತೊಂದು ಬಾಟಲಿಯನ್ನು ಸಿದ್ಧಪಡಿಸಿದ್ದೇನೆ. ನಾನು ಪ್ರತಿ ಹತ್ತು ದಿನಗಳಿಗೊಮ್ಮೆ ಮರಗಳಿಗೆ ನೀರು ಹಾಕುತ್ತೇನೆ. ಸಣ್ಣ ಸಣ್ಣ ಕಾಯಿಗಳು ಉದುರುವುದನ್ನು ನಿಲ್ಲಿಸಲು ನಾನು ಈ COCOMAX ಅನ್ನು ಖರೀದಿಸಿದೆ ಮತ್ತು ಈಗ ಆ ಸಮಸ್ಯೆ ನಿಂತಿದೆ. ಸಾಂದರ್ಭಿಕವಾಗಿ ಒಂದು ಅಥವಾ ಎರಡು ಮಾತ್ರ ಬೀಳುತ್ತವೆ, ಮೊದಲಿನಂತೆ ಅಲ್ಲ. ಮೊದಲು ಅದರಿಂದಾಗಿ ಹೆಚ್ಚು ಕಾಯಿಗಳು ಇರಲಿಲ್ಲ, ಆದರೆ ಈಗ ಮರಗಳು ಚೆನ್ನಾಗಿ ಇಳುವರಿ ನೀಡುತ್ತಿವೆ. ಉದುರುವುದು ನಿಂತಿದೆ ಮತ್ತು ಬೇರೆ ಯಾವುದೇ ಸಮಸ್ಯೆಗಳಿಲ್ಲ. ಎಲ್ಲವೂ ಚೆನ್ನಾಗಿದೆ.